That Nandakumar sir is a very successful businessman and he is going to open many more shops in Bangalore. And I wish you all the best, sir and madam, Sushma madam. Thank you so much for inviting all of us here for this wonderful occasion. I hope to see more shops in Bangalore and more Bangaloreans will enjoy Manappuram support. Thank you so much.
As a, my classmate. As well, as well, this is Srimati Sushma ji. She is also my classmate. And moreover, Sri Nandakumar's mother, so we are mentally, in heartfulness, it is very, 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 very bonded. So I am very glad to be here. I would like to thank everybody, all Manappuram group of staff and management and uh, all customers. It's very auspicious day for us. Thank you.
ಮಾಲೀಕರಾದಂಥ ಸರ್ಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ನಮ್ಮ ಕೆಂಗೇರಿ ಭಾಗದಲ್ಲಿ ಒಂದು ಶೋರೂಮ್ ಓಪನ್ ಆಯಿತು. ಗುಣಮಟ್ಟದ ಚಿನ್ನವನ್ನು ಕೊಡ್ತಿರ್ತಕ್ಕಂಥ ಈ ಸಂಸ್ಥೆಗೆ ಮತ್ತೆ ಇದರ ಮಾಲೀಕರಾದಂಥ ಸರ್ಗೆ ಮತ್ತೆ ಮೇಡಮ್ಗೆ ತುಂಬ ಧನ್ಯವಾದಗಳು ಹೇಳ್ತಾ.
ಈ ಜ್ಯುವೆಲರಿ ಇಲ್ಲಿ ಫಸ್ಟ್ ಬ್ರಾಂಚ್ ಅಂತ ನಾನು ಅನ್ಕೊತೀನಿ. ಮತ್ತು ಇವತ್ತು ತುಂಬ ಆಫರ್ಸ್ ಸಹ ಕೊಟ್ಟಿದ್ದಾರೆ. ಎಲ್ಲ ಜನತೆ ಇದನ್ನು ಯೂಸ್ ಮಾಡಿಕೊಂಡು ಫಸ್ಟ್ ಅದೇ ಅದೇ ನೆಲಮಂಗ್ಲಗೆ ಫಸ್ಟ್ ಬ್ರಾಂಚ್ ಅಂತ ನಾನು ಭಾವಿಸಿದ್ದೀನಿ. ಎಲ್ಲರೂ ಸಾರ್ವಜನಿಕರು ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಇವತ್ತೇ ಖರೀದಿ ಮಾಡಿ. ನಿಮ್ಮ ಜೊತೆ ಆಫರ್ಸು ತುಂಬ ಇದೆ. ಆ, ಎಷ್ಟು ಜ- ಚಿನ್ನ ತಗೊತೀವೋ ಅದರ ಫಿಫ್ಟಿ ಪರ್ಸೆಂಟ್ ಸಿಲ್ವರ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಒಳ್ಳೆಯದಾಗಲಿ.
ನಮ್ಮ ಪಕ್ಕದಲ್ಲಿ ಭಾಗದಲ್ಲಿ ಓಪನ್ ಮಾಡಿರೋದ್ರಿಂದ ನಾನು ಇದ್ದೀನಿ ಸಪೋರ್ಟ್ ಆಗಿ. ಒಂದು ಹೇಳ್ಬೇಕಂದ್ರೆ ನಿಜವಾಗಿ ಎಷ್ಟೋ ಗೋಲ್ಡ್ ಅಂಗಡಿಗಳು ನಮ್ಮ ಬೆಂಗಳೂರಿನಲ್ಲಿ ಇದೆ. ಇಲ್ಲಿ ಬರುವಾಗ ಒಂದು ಪರ್ಫಾರ್ಮೆನ್ಸ್ ಅಂದ್ರೆ ಮೈನ್ ಬಂದು ನಮ್ಮ ಸ್ಟಾಫ್ಗಳು. ನಿಜವಾಗಿ ಎಂ ಡಿ ಅವರು ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ ಸ್ಟಾಫ್ ಬಗ್ಗೆ. ನಾವು ರಿತಿ ಜ್ಯುವೆಲ್ಲರ್ಸ್ ಎಲ್ಲ ಹೋಗುವಾಗ ಯಾವ ಯಾವ ಗೋಲ್ಡ್ ಬೇಕು ಇಲ್ಲ ಯಾವ ಡಿಸೈನ್ ಬೇಕಂತಲ್ಲ, ಫಸ್ಟ್ ಅವ್ರು ಕೊಡೋದು ಏನ್ ಕುಡಿತೀರಾ, ಟೀ ಬೇಕಾ ಕಾಫಿ ಬೇಕಾ ಅಂತ. ಅದು ಒಂದು ರೆಸ್ಪೆಕ್ಟ್. ಅದು ಒಳಗಡೆ ಬಂದ್ರೆ ಆ ಸ್ಟಾಫಿಗೆ ಸ್ಟಾಫ್ ಇರೋ ಅಂದ್ರೆ ಈ ಮಟ್ಟಿಗೆ ಇಷ್ಟು ಬ್ರಾಂಚಸ್ ಬೆಳೆದಿರೋದು ಇಲ್ಲಿ ಬೆಂಗಳೂರಿನಲ್ಲಿ. ಎಂ ಡಿ ಸಾಹೇಬ್ ಯಾವಾಗಲೂ ಇರಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಸಿಷ್ಠ ಸಿಂಹ. ಎಲ್ರಿಗೂ ಎಲ್ರಿಗೂ ನಾಡಿನ ಸಮಸ್ತ ಜನತೆಗೆ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Great sign of growth or prosperity of a nation whenever two tier cities are progressing in the rapid way. ಅದು ನಮ್ಮ ದೇಶದ ಏಳಿಗೆಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಂಡ್ ನೆಲಮಂಗಲ ನನಗೆ ಬಹಳ ವರ್ಷಗಳ ಒಡನಾಟ ಇದೆ. ತುಂಬ ವರ್ಷಗಳ ಹಿಂದೆ ನಾನು ನೋಡಿದ ನೆಲಮಂಗಲಕ್ಕೂ ಇವತ್ತಿನ ನೆಲ- ನೆಲಮಂಗಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಇಲ್ಲಿ ಈ ಥರ ದೊಡ್ಡ ದೊಡ್ಡ ಗ್ಲೋಬಲ್ ಬ್ರ್ಯಾಂಡ್ಸ್ ಬರೋದು, ಆ, ಇಲ್ಲಿ ಅವರ ಶಾಖೆಯನ್ನು ತೆರೆಯೋದು, ಇದು ನಮ್ಮ ಜಾಗದ ಏಳಿಗೆಯನ್ನು ಅಥವಾ ಗ್ಲೋಬಲೈಸೇಷನ್ ಇಂಪ್ಯಾಕ್ಟನ್ನು ತೋರಿಸುತ್ತೆ. ಆ್ಯಂಡ್ ಅಭಿವೃದ್ಧಿ ಜಗದ ನಿಯಮ, ಬದಲಾವಣೆ ಜಗದ ನಿಯಮ. ಸೊ ಒಂದು ಕಾರಣ ಒಂದು ಕಾಲದಲ್ಲಿ ಅಂದರೆ ಹೆಂಗೋ ಏನೋ ಅಂತ ಅಲ್ಲ, ಒಂದು ಗ್ರೋತ್ ಅಂತ ಯೋಚನೆ ಮಾಡಿದಾಗ ಹೆಂಗೋ ಏನೋ ಅಂತ ಇದ್ದಾಗ, ಈಗ ಇಷ್ಟರ ಮಟ್ಟಕ್ಕೆ ಅಂದರೆ ಆಗಲೇ ಬರ್ಬೇಕಾದ್ರೆ ಒಂದು ವೇ ನೋಡ್ಕೊಂಬಂದೆ, ಸುಮಾರು ಹಲವಾರು ಬ್ರ್ಯಾಂಡ್ಗಳ ಶೋರೂಮ್ಗಳು ಬಂದಿದೆ. It's a good sign, it's a sign of prosperity. And ಬಂಗಾರ ಆಗಲೇ ಹೇಳ್ದಂಗೆ ಪ್ರತಿಯೊಬ್ಬರ ಬದುಕಿನ ಹಾಸುಹೊಕ್ಕಾದ ವಿಷಯ. ಸೊ ಬಂಗಾರ ಎಲ್ಲರ ಮನೆಯ ಅಗತ್ಯ, ಅನಿವಾರ್ಯ. ಸೊ ಒಂದು ಒಳ್ಳೆಯ ಕ್ವಾಲಿಟಿ ಗೋಲ್ಡನ್ನ ಈ ಭಾಗದ ಜನಕ್ಕೆ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಇವರಿಂದ ಆಗಲಿ. ಆ್ಯಂಡ್ ಎಲ್ರಿಗೂ ತುಂಬಾ ತುಂಬಾ ಖುಷಿ.
ನೆಲಮಂಗಲ. ನಾನು ನ್ಯಾಷನಲ್ ಬಿಸ್ನೆಸ್ ಮಣಪ್ಪುರಂ ರಿತಿ ಜ್ಯುವೆಲ್ಲರಿ. ಇವತ್ತು ನಮ್ಮದು ಟ್ವೆಲ್ತ್ ಶೋರೂಮ್ ಇಲ್ಲಿ ನೆಲಮಂಗಲ ಟೌನ್ ಫಿವೇಸ್ ಕಾಲನಿ ಆಪೋಸಿಟ್ನಲ್ಲಿ ಇನಾಗ್ರೇಷನ್ ಮಾಡಿದೆ. ವ ನಮ್ಮದು ಆ್ಯಕ್ಟ್ರ್ ವಸಿಷ್ಠ ಸಿಂಹ ಅವರು ಇನಾಗ್ರೇಷನ್ ಮಾಡಿದೆ. ಎಮ್ ಎಲ್ ಎ ಕೂಡ ಬಂದಿದೆ. ವೈ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಗೋಲ್ಡು, ಡೈಮಂಡು, ಸಿಲ್ವರು ಕಲೆಕ್ಷನ್ಸ್ ಇಟ್ಟಿದೆ. ಡೆಫಿನೆಟ್ಲಿ ಒಳ್ಳೆ ಒಳ್ಳೆ ಆಫೀಸ್ ಕೂಡ ನಡೀತಾ ಇದೆ. ಆಗಸ್ಟ್ ತರ್ಟಿ ಫಸ್ಟಿನ ತನಕ ನಮ್ಮದು ಆಫೀಸ್ ರನ್ನಿಂಗ್ ಇದೆ. ಗೋಲ್ಡು ಹತ್ತು ಗ್ರಾಮ್ ತಗೊಂಡ್ರೆ ಫೈವ್ ಗ್ರಾಮ್ ಬೆಳ್ಳಿ ಫ್ರೀ ಇದೆ, ಅಬ್ಸಲ್ಯೂಟ್ಲಿ ಫ್ರೀ ಇದೆ. ಆಮೇಲೆ ಡೈಮಂಡ್ಸು ಡೈಮಂಡ್ ಪರ್ಚೇಸ್ ಮಾಡಿದರೆ ಎವ್ರಿ ಟೆನ್ ತೌಸಂಡ್ ಡೈಮಂಡಿಗೆ ಒನ್ ಗೋಲ್ಡ್ ಕಾಯಿನ್ ಫ್ರೀ ಇದೆ. ಆಮೇಲೆ ಬರೀ ಹನ್ ತೌಸಂಡ್ ರುಪೀಸ್ ಕೊಟ್ಟರೆ ಹತ್ತು ಗ್ರಾಮ್ ಚಿನ್ನ ಬುಕ್ ಮಾಡ್ಬೋದು. ಆ ಥರ ಫೆಸಿಲಿಟೀಸ್ ಕೂಡ ಇದೆ. So thank you, thank you all, thank you our customers, media team, everyone. Thank you all once again.